ಹಾಲು ಉತ್ಪಾದಕ ರೈತರಿಗೆ ಕಳೆದ ಆರು ತಿಂಗಳಿಂದ ಯಾವುದೇ ಪ್ರೋತ್ಸಾಹಧನ ಬಿಡುಗಡೆ ಮಾಡಿಲ್ಲ ಸುಮಾರು ಐದುನೂರು ಕೋಟಿಗಿಂತ ಹೆಚ್ಚು ಬಿಡುಗಡೆ ಮಾಡಬೇಕಾಗಿತ್ತು ಪ್ರೋತ್ಸಾಹ ಧನ ಇಲ್ಲದೆ ರೈತರು ಬಹಳ ಸಂಕಷ್ಟಕ್ಕೆ ಈಡಾಗಿದ್ದಾರೆ ಒಟ್ಟುಟ್ಟುಗಳು ಕೂಡ ಸಂಕಷ್ಟಕ್ಕೆ ಈಡಾಗಿದೆ ಇಡೀ ವರ್ಷ ನೀವು ಪ್ರೋತ್ಸಾಹ ಧನವನ್ನ ಕೊಡದ ನೀ ಏನು ಮಾಡಿದ್ದಾರೆ ಅಂದ್ರೆ ಅವರು ಜನರ ಮೇಲೆ ಹಾಕಿದ್ದಾರೆ ನೀವೇ ರೇಟ್ ಹೆಚ್ಚಿಗೆ ಮಾಡಿಕೊಂಡು ಪ್ರೋತ್ಸಾಹನ ತಗೊಳ್ಳಿ ಅಂತ ತಮ್ಮ ಜವಾಬ್ದಾರಿಯನ್ನು ನುಂಚಿಕೊಂಡು ಏನು ದಿವಾಳಿ ಆಗಿದೆ ರಾಜ್ಯ ಆ ದಿವಾಳಿ ಆಗಿರುವಂಥದ್ದು ಮತ್ತೊಂದು ಸಾಕ್ಷಿ ಐನೂರು ಕೋಟಿ ರೂಪಾಯಿಯನ್ನ ಕೊಡೋದಕ್ಕೆ ವಿಫಲವಾಗಿ ತಮ್ಮ ವಿಫಲತೆಯನ್ನು ಮುಂಚಿಕೊಂಡು ಈಗ ಕೆ ಎಂ ಎಫ್ಗೆ ರೂಪಾಯಿ ಹೆಚ್ಚಿಗೆ ಒಟ್ಟು ಈ ವರ್ಷ ಸುಮಾರು ಒಂಬತ್ತು ರೂಪಾಯಿ ಹೆಚ್ಚಿಗೆ ನಮ್ಗೆ ಸಚಿವ ಮಾಡಿ ಒಂಬತ್ತು ರೂಪಾಯಿ ಹೆಚ್ಚಿಗೆ ಮಾಡಿ ಇವತ್ತು ಸರ್ಕಾರ ಕೊಡಬೇಕಾದಂತಹ ಪ್ರೋತ್ಸಾಹನವನ್ನ ಜನರ ತಲೆ ಮೇಲೆ ಹಾಕಿ ಮಾಡ್ತಾ ಇದ್ದಾರೆ ಈಗ ರೀತಿಯಲ್ಲಿ ಅತ್ಯಂತ ಬೇಜವಾಬ್ದಾರಿ ಸರ್ಕಾರ ಇದೆ ಜನ ವಿರೋಧ ಸರ್ಕಾರ ಇದೆ ರಾಜ್ಯವನ್ನ ದಿವಾಳಿ ಮಾಡಿ ಬರುವಂತಹ ದಿನಗಳಲ್ಲಿ ಆರ್ಥಿಕವಾಗಿ ಸ ಕರ್ನಾಟಕವನ್ನ ಅತ್ಯಂತ ದೌರ್ಬಲ್ಯವಾಗಿರುವಂತಹ ಆರ್ಥಿಕ ದೌರ್ಬಲ್ಯವಾಗಿರುವಂತಹ ರಾಜ್ಯವನ್ನ ಪರಿವರ್ತನೆ ಮಾಡ್ತಾ ಇದ್ದಾರೆ ಇಷ್ಟೆಲ್ಲ ಆದರೂ ಕೂಡ ಬಂಡತನಕ್ಕೆ ಬಿದ್ದಿದ್ದಾರೆ ಇವರು ಈಗ ಪವರನ್ನು ಪವರ್ ಚಾರ್ಜಸನ್ನು ಮೂವತ್ನಾಲ್ಕು ಪೈಸೆಗೆ ಹೆಚ್ಚು ಮಾಡಿದ್ದಾರೆ ಮೀಟ್ರ್ದಂತೂ ದೊಡ್ಡ ದೊಡ್ಡ ಹೊರೆ ಜನರ ಮೇಲೆ ಇದೆ ಅದೊಂದು ದೊಡ್ಡ ಅಗರಣವಾಗಿ ಪರಿವರ್ತನೆ ಆಗ್ತಾ ಇದೆ ಈಗಾಗಲೇ ಪವರನ್ನು ಈ ಹಿಂದೆ ಪ್ರಾರಂಭದಲ್ಲೇ ಮಾಡಿದ್ರು ಈಗ ಮತ್ತೆ ಮುಂದಿನ ಮೂರು ವರ್ಷ ಕೂಡ ಮಾಡ್ತೀವಿ ಅನ್ನೋಂಥ ಘೋಷಣೆ ಮಾಡಿದ್ದಾರೆ ಪೆಟ್ರೋಲು ಡೀಸೆಲ್ ಸ್ಟ್ಯಾಂಪ್ ಡ್ಯೂಟಿ ಮತ್ತೆ ಎಕ್ಸೈಸ್ ಅಂತೂ ಲೆಕ್ಕನೇ ಇಲ್ಲ ಕಳೆದ ವರ್ಷ ಸುಮಾರು ನಲವತ್ತು ಸಾವಿರ ಕೋಟಿ ರೂಪಾಯಿ ಹೆಚ್ಚಿನ ತೆರಿಗೆಯನ್ನು ಹಾಕಿ ಜನರ ಮೇಲೆ ಭಾರ ಮಾಡಿದ್ರು ಈಗ ಸುಮಾರು ನನ್ನ ಪ್ರಕಾರ ಸುಮಾರು ಐವತ್ತೈದು ಸಾವಿರಕ್ಕಿಂತ ಹೆಚ್ಚು ಕೋಟಿ ರೂಪಾಯಿ ಹೊಸ ತೆರಿಗೆಯ ಮುಖಾಂತರ ಈ ವರ್ಷ ಭಾರ ಆಗುತ್ತೆ ಇಷ್ಟೆಲ್ಲ ಆದರೂ ಕೂಡ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ಸಾಲ ತಗೊಂಡಿದ್ದಾರೆ ಒಂದು ಕಡೆ ಸಾಲದ ಭಾರ ಇನ್ನೊಂದು ಕಡೆ ಹೆಚ್ಚಿನ ತೆರಿಗೆಯ ಭಾರ ಇನ್ನೊಂದು ಕಡೆ ಬೆಲೆ ಏರಿಕೆಯ ಭಾರ ಇದರಿಂದ ಪರಿಣಾಮ ಏನಾಗಿದೆ ಅಂದರೆ ಮಧ್ಯಮ ವರ್ಗದವರು ಬಡವರಾಗ್ತಾ ಇದ್ದಾರೆ ಕರ್ನಾಟಕದಲ್ಲಿ ಬಡವರು ಅತಿ ಬಡವರಾಗ್ತಾ ಇದ್ದಾರೆ ಇದಕ್ಕೆ ನೇರವಾಗಿ ಕಾಂಗ್ರೆಸ್ ಸರ್ಕಾರವೇ ಹೊಣೆ ಈ ಸರ್ಕಾರ ಜನರು ಬೇಸತ್ತಿದ್ದಾರೆ ಆದಷ್ಟು ಬೇಗನೆ ಸರ್ಕಾರ ತಗೊಳ್ಳಿ ಅಂತ ಹಿಡೀಸಾಪ